ಕರ್ನಾಟಕ ಪತ್ರಕರ್ತರ ಸಂಘ ಕೊಟ್ಟೂರು ವತಿಯಿಂದ ದಸರಾ ಹಬ್ಬದ ಪ್ರಯುಕ್ತ ಪ್ರಥಮ ಬಾರಿಗೆ ಟೆಂಪರ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ KPS premier league 2024 ವಿವಿಧ ಇಲಾಖೆಯಿಂದ ಸೀಮಿತ ಸಂಘಟನೆಗಳಿಗೆ ಮಾತ್ರ 6/10/2024ರವರೆಗೆ ನಡೆಯಲಾಗುತ್ತದೆ. ಸ್ಥಳ ಕೊಟ್ಟೂರು ಕೊಟ್ಟೂರೇಶ್ವರ ಕಾಲೇಜು ಆವರಣ, ಕೊಟ್ಟೂರು, ವಿಜಯನಗರ ಜಿಲ್ಲೆ. ಕೆ ಕೊಟ್ರೇಶ್ ತಾಲೂಕು ಅಧ್ಯಕ್ಷರು ಹಾಗೂ ಎಂ ಶ್ರೀನಿವಾಸ್ ಹಾಗೂ ಚಿರ್ಬಿ ಕೊಟ್ರೇಶ್ ಅವರ ಸಾರಥ್ಯದಲ್ಲಿ.
Captain Abhi.
This is our Captain, captain.
ಏ ತೆಗಿಯಲ್ಲ, ಮಗ ಬಡ್ದಲ್ಲ, ಈ ಕಡೆ ಬಾರ ಅಲ್ಲಿ.
ಮಗ ತೆಗಿಯೋದಲ್ಲ, ಮಗ ತೆಗಿತಾರ.
ಸರ್, ಎರಡು ತಂಡದಲ್ಲಿ ಈಗ ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ, ಅದು 13 ಮಂದಿ ಬಿಟ್ಟರೆ ಇನ್ನು ಯಾರು ಆಡ್ತಂಗಿಲ್ಲ. ನೀವೇನು ಫೋಟೋಗಳೇನು ಹಾಕ್ಸಿದ್ರಲ್ಲ, ಅವರೇ ಆಡ್ಬೇಕು, ಕೊನೆವರೆಗೆ ಅವರೇ ಆಡ್ಬೇಕು. ಒಬ್ರು ಕಡಿಮೆ ಇದ್ರು ನೀವು ಅಡ್ಜಸ್ಟ್ ಮಾಡ್ಕೊಂಡು ಆಡ್ಕೊಳಕ್ಕೆ. 11 ಮಂದಿ ಬಿಟ್ರೆ ಮತ್ತೆ ಬೇರೆ ಯಾರು ಬದಲಾವಣೆ ಇಲ್ಲ.
13 ಜನ ಇರಬೇಕು, ಅದ್ರಾಗ 11 ಜನ.
11 ಜನ ಆಟಗಾರರು ಅಷ್ಟೇ, ಎರಡು ಮಂದಿ ಎಕ್ಸ್ಟ್ರಾ ಪ್ಲೇಯರ್. ನೀವು ಒಬ್ಬರು ಮಾತ್ರ ಚೇಂಜ್ ಮಾಡ್ಕೊಂಡ್ರೆ ಅದನ್ನ ಒಬ್ರು ಆಡ್ಬೇಕು. ಮತ್ತೆ ಯಾರು ಬದಲಾವಣೆ ಮಾಡಂಗಿಲ್ಲ, ಯಾವ ಟೀಮ್ನಾಗೂ ಬದಲಾವಣೆ ಮಾಡಂಗಿಲ್ಲ, ಇನ್ನೊಂದು ಟೀಮ್ನಾಗ ಆಡ್ಸಲ್ಲ. ಮತ್ತೆ ಈ ಕ್ರಿಕೆಟ್ ನಡೆಯುವಾಗ ಯಾರಾದ್ರೂ ತೀರಾ ಇದು ಮಾಡಿದ್ರೆ ಅಂದ್ರೆ ಓವರ್ ಕಟ್ ಮಾಡ್ತೀವಿ. ಓವರ್ ಕಟ್ ಮಾಡ್ತಿದ್ರೆ ಒಳ್ಳೆ ರೀತಿಯಿಂದ ಆಡ್ರಿ. ನಮಗೆ ಇನ್ನೂ ಒಂದು ಇಂಥ ಇನ್ನೂ ಹೆಚ್ಚಿನ ಮಟ್ಟದಾಗ ಕ್ರಿಕೆಟ್ ನಡ್ಸಂಗ ನೀವು ಅನುಕೂಲ ಮಾಡಿಕೊಡುವಂತ
ಎಲ್ಲ
8 ಓವರ್.
8 8 ಓವರ್.